Akashvani Kalaburagi. ಮಕ್ಕಳ ಕಾರ್ಯಕ್ರಮ ಬಾಲಲೋಕ.
ಕೇಳುಗರೆ, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಾಳಕೆ, ತಾಲೂಕ್ ಸುರ್ಪುರ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಾಣಾಕ್ಷ ತಂದೆ ಎಂಬ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ನಾಟಕವು ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ರಿ ಮೈಸೂರು ಸಾಹಿತ್ಯ ಶಿಕ್ಷಕರ ಸಮಿತಿ ವತಿಯಿಂದ ಪಿ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ನಾಟಕ ರಚನಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಈ ನಾಟಕದ ಹೆಸರು ಚಾಣಾಕ್ಷ ತಂದೆ. ನಾಟಕದ ಪಾತ್ರಧಾರಿಗಳು ತಮ್ಮ ಪರಿಚಯವನ್ನು ಮಾಡಿಕೊಳ್ಳುತ್ತಾರೆ.
ನನ್ನ ಹೆಸರು ಶಿವಣ್ಣ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನವೀನನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಶಿವಪುತ್ರಯ್ಯ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವಿಜಯಕುಮಾರ್ PSI ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಂಜುನಾಥ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪ್ರವೀಣನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಪ್ರೀತಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭೀಮನಗೌಡ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಸುನೀತಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಿದ್ದನಗೌಡ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಲಕ್ಷ್ಮಿ. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಲಕ್ಷ್ಮಿ ಪಾತ್ರ ಮಾಡುತ್ತೇನೆ. ನನ್ನ ಹೆಸರು ರುಕ್ಸಾನ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಂತಮ್ಮನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಕೃತಿಕಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕೃತಿಕಾ ಅಂತ ಪಾತ್ರ ಮಾಡುತ್ತಿದ್ದೇನೆ.
ಕೇಳಿ, ಚಾಣಾಕ್ಷ ತಂದೆ ನಾಟಕವು ನಾಂದಿಯೊಂದಿಗೆ ಪ್ರಾರಂಭಗೊಳ್ಳುತ್ತದೆ.
ನಮೋ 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 ಲಂಬೋದರನಿಗೆ ನಮೋ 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 ವಿದ್ಯಾಧರನಿಗೆ ನಮೋ ನಮೋ ವಿದ್ಯಾಧರನಿಗೆ ನಮೋ ನಮೋ. ಜಗ ಜಗ ಜಗಿಸುವ ಮೂಷಕ ವಾಹನ ಪಳ ಪಳವಳಿಯುವ ಪಾರ್ವತಿ ಪುತ್ರ ಪರಿಪರಿಯಾಗಿ ಬೇಡುವ ಭಕ್ತರೆ ಪಾಡಿರಿ ವಿಘ್ನೇಶಗೆ ನಮೋ ನಮೋ, ಪಾಡಿರಿ ವಿಘ್ನೇಶಗೆ ನಮೋ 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 ಲಂಬೋದರನಿಗೆ ನಮೋ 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 ವಿದ್ಯಾಧರನಿಗೆ ನಮೋ ನಮೋ ವಿದ್ಯಾಧರನಿಗೆ ನಮೋ ನಮೋ.
ನವೀನನ ಮನೆ ಬೆಳಗ್ಗೆಯ ಸಮಯ. ನವೀನ ತನ್ನ ತಾಯಿಗೆ ಹೇಳುವ ಮಾತು.
ಅಮ್ಮ ಅಮ್ಮ, ಇವತ್ತು ಶಾಲೆಯಲ್ಲಿ ಸತ್ಯ ಹರಿಶ್ಚಂದ್ರನ ನಾಟಕವಿದೆ. ನನ್ನದು ಹರಿಶ್ಚಂದ್ರನ ಪಾತ್ರ ಇದೆ. ನೀನು ನೋಡಲು ಬಾರಮ್ಮ. ಅಪ್ಪ, ನೀನು ಬಾರಪ್ಪ. ನನ್ನ ನಾಟಕ ನೋಡಲು ನಮ್ಮ ಮನೆಯವರು ಯಾರಾದರೂ ಬಂದರೆ ನನಗೆ ತುಂಬ ಸಂತೋಷವಾಗುತ್ತದೆ.
ನನಗೆ ಆರಾಮ ಇಲ್ಲ ಕಂದ, ನಿನ್ನ ತಂದೆಯನ್ನೇ ಕರ್ಕೊಂಡೋಗು.
ನಾನು ಬರುತ್ತಿದ್ದೆ, ಆದರೆ ಇವತ್ತು ಹೊಲದಲ್ಲಿ ಕೆಲಸ ಬಹಳ ಇದೆ. ನೀನೇ ಹೋಗಿ ಬಾ ಮಗನೇ.
ಆಯ್ತು ಬಿಡಪ್ಪ. ಬೇರೆ ನನ್ನ ಗೆಳೆಯರ ತಂದೆ ತಾಯಿಯವರು ಓಡೋಡಿ ಬಂದು ತಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಾರೆ.
ಇರಲಿ ಬಿಡು ಮಗ, ನಾವು ರೈತರು, ನಮಗೆ ಹೊಲದಲ್ಲಿ ದುಡಿದಾಗ ಮಾತ್ರ ಊಟ, ಇಲ್ಲದಿದ್ದರೆ ನೀರೇ ಗತಿ ಆಗುತ್ತದೆ. ಅದಕ್ಕಾಗಿ ಹೀಗೆ ಅಂದೆ.
ಆಯ್ತು ಬಿಡಪ್ಪ, ನನಗೆ ಅರ್ಥ ಆಗುತ್ತದೆ.
ನವೀನ, ನೀನು ಒಳ್ಳೆಯ ಪಾತ್ರವನ್ನೇ ಆಯ್ಕೆ ಮಾಡಿಕೊಂಡಿರುವೆ, ಸಂತೋಷ. ಆದರೆ ನೀನು ನಾಟಕವನ್ನು ಮೊಬೈಲ್ನಲ್ಲಿ ತಂದು ತೋರಿಸು, ನಾನು ನಿನ್ನ ತಂದೆ ನೋಡಿ ಸಂತೋಷ ಪಡುತ್ತೇವೆ.
ಆಯ್ತಮ್ಮ, ಹಾಗೆ ಮಾಡುವೆ.
ನೀನು ಹರಿಶ್ಚಂದ್ರನ ಪಾತ್ರ ಮಾಡಿದರೆ ಸಾಲದು, ಅವರಂತೆ ನಡೆ ನುಡಿಯಲ್ಲಿ ಸತ್ಯವನ್ನು ಅನುಸರಿಸುತ್ತಾ ಅಹಿಂಸೆಯ ಮಾರ್ಗದಲ್ಲಿ ಹೋಗುವುದನ್ನು ಅಳವಡಿಸಿಕೊಳ್ಳಬೇಕು. ಅಂದಾಗ ಮಾತ್ರ ನೀನು ಹರಿಶ್ಚಂದ್ರನಂತೆ ಹಾಗೂ ಗಾಂಧೀಜಿಯಂತೆ ಆಗಲು ಸಾಧ್ಯ ಅಲ್ವೇನ್ರಿ?
ಹೌದು, ನಿನ್ನ ತಾಯಿ ಹೇಳುತ್ತಿರುವುದು 100ಕ್ಕೆ 100ರಷ್ಟು ಸತ್ಯವಾದ ಮಾತು.
ಅಮ್ಮ, ಅಪ್ಪ, ಗಾಂಧೀಜಿಯವರು ಕೂಡ ಹರಿಶ್ಚಂದ್ರನ ನಾಟಕ ನೋಡಿ ಮತ್ತು ಓದಿಯೇ ಸತ್ಯದ ಬೆಲೆಯನ್ನು ಕಂಡುಕೊಂಡರಂತೆ ಅಲ್ವಾ?
ಸತ್ಯವನ್ನೇ ಹೇಳುತ್ತಿದ್ದೀಯ.
ಸತ್ಯವನ್ನೇ ಹೇಳುತ್ತಿದ್ದೀಯ.
ನೀನೂ ಕೂಡ ಅವರ ಆದರ್ಶಗಳನ್ನು ಅನುಸರಿಸುತ್ತಾ ಹೋಗು, ಒಳ್ಳೆಯದಾಗುತ್ತೆ.
ನೀನೂ ಕೂಡ ಅವರ ಆದರ್ಶಗಳನ್ನು ಅನುಸರಿಸುತ್ತಾ ಹೋಗು, ಒಳ್ಳೆಯದಾಗುತ್ತೆ.
ಆಯ್ತು ಅಪ್ಪ, ಆಯ್ತು ಅಮ್ಮ.
ಮಗ, ಇಲ್ಲಿ ನೋಡು, ಸತ್ಯಮೇವ ಜಯತೆ ಎನ್ನುವಾಗೆ ಯಾವಾಗಲೂ ಸತ್ಯಕ್ಕೆ ಜಯವಾಗುವುದು ಸುಳ್ಳಲ್ಲ. ಅಂತೆಯೇ ಗಾಂಧೀಜಿಯವರು ಸತ್ಯ ಶಾಂತಿಗಳೆಂಬ ಅಸ್ತ್ರಗಳಿಂದ ಜಗತ್ತನ್ನು ಗೆಲ್ಲಲಿಲ್ಲವೇ? ಮಹಾತ್ಮರೆನಿಸಿಕೊಳ್ಳಲಿಲ್ಲವೇ?
ನೋಡು, ನಿನ್ನ ತಾಯಿ ಗಾಂಧೀಜಿಯವರ ಕುರಿತು ಬಹಳಷ್ಟು ತಿಳಿದುಕೊಂಡಿದ್ದಾಳೆ. ಇಂತಹ ತಾಯಿ ಸಿಕ್ಕಿರುವುದು ನಿನ್ನ ಪುಣ್ಯ.
ಸಾಕು ಸುಮ್ಮನಿರಿ, ನೀವೇನು ಕಡಿಮೆನಾ? ನಿಮ್ಮ ಆದರ್ಶಗಳನ್ನು ನಾನು ಪಾಲಿಸುತ್ತೀರಿ. ಅವನಿಗೆ ನಿಮ್ಮಂಥ ಅಪ್ಪ ಸಿಕ್ಕಿರುವುದು, ನನಗೆ ನಿಮ್ಮಂಥ ಗಂಡ ಸಿಕ್ಕಿರುವುದು ನಮ್ಮಿಬ್ಬರ ಪುಣ್ಯ ಎಂದು ಹೇಳುತ್ತೇನೆ.
ಆಯ್ತು ಆಯ್ತು, ಇಬ್ಬರೂ ನನ್ನ ಪಾಲಿನ ದೇವರುಗಳೇ. ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ. ನಾಟಕ ಚೆನ್ನಾಗಿ ಮಾಡುವಂತೆ ಆಶೀರ್ವಾದಿಸಿ.
ನನ್ನ ಮಗನ ಬುದ್ಧಿ ಹಾಗೂ ವಿನಮ್ರತೆ ನೋಡಿ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತಿದೆ.
ನನ್ನ ಮಗನ ಬುದ್ಧಿ ಹಾಗೂ ವಿನಮ್ರತೆ ನೋಡಿ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತಿದೆ.
ಅಮ್ಮ ಅಮ್ಮ, ನನ್ನ ಗೆಳೆಯ ಪ್ರವೀಣ ಭಾಳ ಸುಳ್ಳು ಮಾತಾಡ್ತಾನಮ್ಮ. ತನ್ನ ಮನೆಯಲ್ಲೇ ಹಣ ಕಳ್ಳತನ ಮಾಡಿ ಜೂ ಜೂ ಮಟಕ ಆಡಿ ಸೋತು ಬಂದು ಮತ್ತೊಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುವುದು ಅವನಿಗೆ ಚಟವಾಗಿ ಬಿಟ್ಟಿದೆ.
ಹೌದಾ? ಇದು ಅವರ ತಂದೆ ತಾಯಿಗೆ ಗೊತ್ತಿಲ್ಲವಾ?
ಗೊತ್ತಿರದೇನು, ಗೊತ್ತಿದ್ದರೂ ಒಬ್ಬನೇ ಮಗನೆಂದು ಮುದ್ದು ಮಾಡಿ ಬಳಸಿರುತ್ತಾರೆ ಅಲ್ಲೇನಪ್ಪ ನಯನ?
ಹೌದು ಅಪ್ಪ, ನೀವು ಹೇಳಿದ್ದೇ ಸತ್ಯ. ಅವರ ತಂದೆಗೆ ಎಲ್ಲವೂ ಗೊತ್ತು, ಆದರೆ ಹೇಳೋಕೆ ಆಗುತ್ತಿಲ್ಲ.
ನೋಡು ಮಗ, ಜೀವನದಲ್ಲಿ ತಪ್ಪು ಮಾಡೋದು ಸಹಜ. ಅದನ್ನು ತಿದ್ದಿಕೊಂಡು ನಡೆಯೋದಿದೆಯಲ್ಲ, ಅದು ಬಹಳ ದೊಡ್ಡದು. ಅಂತೆಯೇ ಗಾಂಧೀಜಿಯವರು ತಮ್ಮ ತಪ್ಪನ್ನು ತಿದ್ದಿಕೊಂಡು ನಡೆದಿದ್ದರೆ ಫಲವೇ ಅವರು ಮಹಾಪುರುಷರಾಗಿದ್ದು.
ಹಾಗೆ ಮಹಾತ್ಮರಾಗಿದ್ದರೆ ಗಾಂಧೀಜಿಯವರು ನಮ್ಮ ದೇಶದ ಬಡತನವನ್ನು ಕಂಡು ಬಹಳ ಮರುಗಿದರು. ಹಾಗೆ ಒಬ್ಬ ಮಹಿಳೆ ನಡುವು ರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡಬೇಕೆಂಬ ಕನಸನ್ನು ಕಂಡಿದ್ದರು.
ಹೌದು, ನಿಮ್ಮ ತಂದೆ ಹೇಳುವುದು ಸತ್ಯ. ನವೀನ, ನೀನು ಪ್ರವೀಣನ ಮನೆಗೆ ಹೋಗಿ ಅವನ ತಂದೆಗೆ ಎಲ್ಲವನ್ನು ತಿಳಿಸು. ಹಾಗೆ ಪ್ರವೀಣ ಒಂದು ಒಳ್ಳೆಯ ದಾರಿಗೆ ಬರಲು ಒಂದು ಉಪಾಯ ಮಾಡುವಂತೆ ತಿಳಿಸು.
ಹೌದು, ಹಾಗೆ ಬಿಟ್ಟರೆ ಅದರ ಪರಿಣಾಮ ಮುಂದೆ ಭಯಂಕರವಾಗಿ ಪರಿಣಮಿಸುತ್ತದೆ.
ಆಯಿತು, ಇಬ್ಬರ ಮಾತನ್ನೇ ಹೇಳಿ ಬರುತ್ತೇನೆ.
ನವೀನ ನವೀನ, ಏನು ಮಾಡ್ತಿರುವೆ? ಬಾ, ಹೊರಗೆ ಹೋಗಿ ಮಜಾ ಮಾಡಿ ಬರೋಣ.
ಮಜಾ ಮಾಡಲು ಹಣ ಬೇಕಲ್ಲ, ಏನೂ ಇಲ್ಲದೆ ಹೇಗೆ ಮಜಾ ಮಾಡುವುದು?
ಬಾ ಪ್ರಯಾಣ ಬಾ, ನನ್ನ ಮಗನಿಗೂ ನಿನ್ನಂಥ ಕಳ್ಳತನ ಮಾಡುವುದನ್ನು ಕಲಿಸುವ.
ಇಲ್ಲ ಕಾಕರ, ನಾನು ನನ್ನ ಮನೆಯ ಹಣವನ್ನು ಕದ್ದು ತಂದಿರುವೆ. ನಾನು ನನ್ನ ಖರ್ಚಿನ ಜೊತೆಗೆ ನೀವು ನನ್ನ ಖರ್ಚನ್ನು ನೋಡಿಕೊಳ್ಳುವೆ. ಅವನಿಗೇನು ನಾನು ಚಟ ಕಲಿಸುವುದಿಲ್ಲ.
ಆಯ್ತು, ಈ ಚಟ ಒಳ್ಳೆಯದಲ್ಲ, ಬಿಟ್ಟು ಬಿಡು ಇದನ್ನು.
ಆಯಿತು ಕಾಕರ.
ನೋಡು ಪ್ರವೀಣ, ನನ್ನ ತಂದೆ ಹೇಳಿದ ಹಾಗೆ ನಿನ್ನ ತಂದೆ ತಾಯಿಗೆ ಮಾಡುವ ದೊಡ್ಡ ಮೋಸ. ಈ ಚಟವನ್ನು ಬಿಟ್ಟು ಹೊರಗೆ ಬಾ. ಸ್ವತಂತ್ರವಾಗಿ ಹಕ್ಕಿಯಂತೆ ಪರಿಸರದಲ್ಲಿ ಆಟ ಆಡೋಣ, ಸಂತೋಷ ಪಡೋಣ, ವಿದ್ಯಾಭ್ಯಾಸ ಮಾಡೋಣ.
ನಿನಗೇ ಕಪ್ಪಾಯಿಸಿಟ್ಟು ನನ್ನ ದುಡ್ಡು ನಾನೇನಾದರೂ ಮಾಡುತ್ತೇನೆ. ನಿನ್ನ ಮನೆಯ ದುಡ್ಡೇನಾದರೂ ಕದ್ದಿದ್ದೇನ ನಾನು?
ಅದೇ ತಪ್ಪು ಅಂತ ಹೇಳುತ್ತಿರುವೆ. ನಿನ್ನ ತಂಗಿ ಮದುವೆ ಗೊತ್ತಾಗಿದೆ. ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎನ್ನುವಂತೆ ನಿನ್ನ ತಂದೆ ತಾಯಿ ದುಡಿದು ಕೂಡಿಟ್ಟ ಹಣವನ್ನು ಕದ್ದು ತಂದು ಖರ್ಚು ಮಾಡೋದು ತಪ್ಪಲ್ಲವೇ?
ತಪ್ಪು ಅವನದ್ದಲ್ಲ, ಅವರ ತಂದೆ ತಾಯಾರ್ದು. ಅವಾಗಲೇ ಬಡಿದು ಬುದ್ಧಿ ಹೇಳಿದ್ದರೆ ಇಷ್ಟೆಲ್ಲ ಆಗುವುದು ತಪ್ಪುತ್ತಿತ್ತು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎನ್ನುವಂತಾಗಿದೆ ಅವನ ಈಗಿನ ಸ್ಥಿತಿ.
ನೋಡು ಪ್ರವೀಣ, ನನ್ನ ತಾಯಿ ಹೇಳಿದ ಹಾಗೆ ಮಾಡಿದರೆ ನಿನಗೆ ಈ ಚಟ ಬೀರುತ್ತಿರಲಿಲ್ಲ. ನೀನು ಹೀಗೆ ಮುಂದುವರೆದರೆ ನನ್ನ ಗೆಳೆತನವನ್ನು ಕಳೆದುಕೊಳ್ಳಬೇಕಾಗುತ್ತದೆ, ತಿಳಿದುಕೋ.
ತಿಳಿಸಿ ಅಳೋದೇಂದ್ರೆ ನೈನಾ, ಬಿಟ್ಟು ಬಿಡು ಅವನನ್ನು, ಮನೆಗೆ ಸೇರಿಸಬೇಡ. ಒಳ್ಳೆಯ ಗೆಳೆತನ ಮಾಡುವುದು ಉತ್ತಮ. ಇಂತಹ ಗೆಳೆತನದಿಂದ ಸಂಘ ದೋಷವಾಗುತ್ತದೆ. ನೀನೂ ಕೂಡ ಅದನ್ನೇ ಕಲಿತರೆ ನಮ್ಮ ಗತಿಯೇನು?
ಆಯ್ತಪ್ಪ, ನಾನು ಅದನ್ನೇ ಹೇಳುತ್ತಿರುವೆ. ಪ್ರವೀಣ, ನನ್ನ ಮಾತು ಏನೆಂದರೆ ನೀನು ಈ ಚಟದಿಂದ ಮುಕ್ತಿ ಹೊಂದಿ ನನ್ನ ಗೆಳೆತನವನ್ನು ಮುಂದುವರಿಸಬೇಕು ನೋಡು.
ಇಲ್ಲ, ನಾನು ನನ್ನ ಚಟ ಬಿಡುವುದಿಲ್ಲ, ನಿನ್ನ ಗೆಳೆತನವನ್ನು ಬಿಡಬಲ್ಲೆ.
ಏನಾದರೂ ಮಾಡಿಕೋ, ನನಗೆ ಮುಖ ತೋರಿಸಬೇಡ. ಇವತ್ತಿನಿಂದ ನೀನು ನನ್ನ ಗೆಳೆಯನಲ್ಲ, ಹೊರಟು ಹೋಗು.
ಅಲ್ಲಯ್ಯ, ನಿನ್ನ ಗೆಳೆತನಕ್ಕೂ ನನ್ನ ಚಟಕ್ಕೂ ಏನು ಸಂಬಂಧ? ನನ್ನ ನಿನ್ನ ಗೆಳೆತನದಲ್ಲಿ ಯಾವುದೇ ದೋಷವಿಲ್ಲಲ್ಲ.
ಈ ಕಡೆಗೆ ಬಾ. ನೀನು ನನ್ನ ಮಾತು ಕೇಳುವುದಾದರೆ ಇಲ್ಲಿರು, ಇಲ್ಲವಾದರೆ ಹೋಗ್ತಾ ಇರಬೇಕು ಅಷ್ಟೇ. ಇಷ್ಟು ದಿನ ನಿನ್ನ ಚಟ ಗೊತ್ತಿದ್ದನು ನಿನ್ನ ಜೊತೆ ಇದ್ದನಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು.
ಆಯ್ತು ಕಣೋ, ನನಗೆ ನನ್ನ ಚಟಗಳು ಮುಖ್ಯ, ನಾನು ಅಲ್ಲಿಗೆ ಹೋಗುತ್ತೇನೆ.
ನವೀನ, ನೀನು ಎಲ್ಲ ವಿಷಯನ ಅವನ ತಂದೆಗೆ ಹೇಳು.
ಹಾಗೆ ಏನಾದರೊಂದು ಉಪಾಯ ಮಾಡಿ ಆ ಚಟವನ್ನು ಬಿಡಿಸಲು ಹೇಳು.
ಆಯ್ತಪ್ಪ, ಈಗಲೇ ಹೋಗಿ ಬರುತ್ತೇನೆ.
ಈಗ ಪ್ರವೀಣನ ಮನೆ.
ಕಾಕರ, ಓ ಕಾಕರ, ಏನು ಮಾಡುತ್ತಿದ್ದೀರಾ?
ಯಾರು? ನವೀನ? ಬಾರಪ್ಪ ಬಾ. ನವೀನ, ಏನು ಸಮಾಚಾರ?
ಪ್ರವೀಣ ಎಲ್ಲಿದ್ದಾನೆಂದು ಕೇಳಲು ಬಂದಿರುವೆ.
ನಿಮ್ಮ ಮನೆ ಕಡೆ ಹೋಗಿದ್ದಾನೆ, ನಿಮ್ಮ ಮನೆ ಕಡೆ ಬಂದಿಲ್ಲವೇ ಪ್ರವೀಣ?
ಹೌದಪ್ಪ, ನವೀನಣ್ಣನ ಮನೆಗೆ ಹೋಗುತ್ತೇನೆಂದು ಹೇಳುತ್ತಿದ್ದ.
ಹೌದು, ನಮ್ಮ ಮನೆಗೆ ಬಂದಿದ್ದ. ಆದರೆ ಸ್ವಲ್ಪ ಸಮಯದಲ್ಲೇ ಮತ್ತೆ ಅಲ್ಲಿಂದ ಹೊರಟು ಹೋದ.
ಎಲ್ಲಿಗೆ ಹೋದ? ಮನೆಗೆ ಬಂದಿಲ್ಲವಲ್ಲ?
ನಿಮ್ಮ ಮಗನ ಚಟ ನಮಗೆ ಗೊತ್ತಿಲ್ಲವೇ? ಮತ್ತೆಲ್ಲ ಹೋಗಿರ್ತಾನೆ, ಗುಟ್ಕ ತಿನ್ನಲು ಮತ್ತು ಮಟ್ಕಾಡಲು ಮತ್ತೆಲ್ಲ ಹೋಗಿರ್ತಾನೆ.
ಅವನಿಗೆ ಎಷ್ಟು ತಿಳಿ ಹೇಳಿದರೂ ಅವನು ಸರಿದಾರಿಗೆ ಬರುತ್ತಿಲ್ಲ. ಏನು ಮಾಡಬೇಕು ತಿಳಿಯುತ್ತಿಲ್ಲ.
ನಾನು ಅದನ್ನೇ ಹೇಳಲು ಬಂದಿರುವೆ ಕಾಕರ. ಪ್ರವೀಣ ಹೀಗೆ ಮುಂದುವರೆದರೆ ಕೆಟ್ಟ ಪರಿಣಾಮ ಅವನಿಗೆ ಮಾತ್ರವಲ್ಲ, ನನಗೆ, ನಿಮಗೆ, ನಿಮ್ಮ ಮನೆತನಕ್ಕೂ ಬೀರುತ್ತದೆ. ಅದಕ್ಕೆ ಒಂದು ಒಳ್ಳೆಯ ಉಪಾಯ ಮಾಡುವುದು ಉತ್ತಮ.
ಏನು ಮಾಡಬೇಕು ನವೀನ? ನನಗೂ ಹೇಳಿ ಹೇಳಿ ಸಾಕಾಗಿದೆ. ಅವನಿಗೆ ಕೈ ಕಾಲು ಮುರಿದು ಮನೆಯಲ್ಲೇ ಕೂರಿಸಬೇಕು. ಅವನಿಗೆ ಹೊಡೆಯಬಾರದೆಂದು ಸುಮ್ಮನಾಗಿರುವೆ ಅಷ್ಟೇ.
ಹೌದು ನವೀನ, ದಿನಾಲು ಅಮ್ಮ ಅಪ್ಪ ಬುದ್ಧಿ ಹೇಳ್ತಾರೆ, ಆದರೂ ಕೇಳಂಗಿಲ್ಲ ಅಂತಾರೆ.
ನೀನೇನು ಚಿಂತೆ ಮಾಡಬೇಡ ತಂಗಿ, ನಿನ್ನ ಅಣ್ಣ ನನ್ನ ಆತ್ಮೀಯ ಸ್ನೇಹಿತ. ಅವನನ್ನು ಸರಿದಾರಿಗೆ ತರಲು ಇಲ್ಲಿಗೆ ಬಂದಿರುವೆ.
ಆಯ್ತು ನವೀನಣ್ಣ, ಹೇಗಾದರೂ ಮಾಡಿ ಪ್ರವೀಣ ಒಳ್ಳೆಯವರಾದರೆ ಅಷ್ಟೇ ಸಾಕು ನನಗೆ.
ಆಯ್ತು ಕೃತಿಕಾ, ನೀನೇನು ಚಿಂತೆ ಮಾಡಬೇಡ.
ನವೀನ, ಏನು ಉಪಾಯ ಮಾಡೋಣ?
ನೋಡ್ರಿ ಕಾಕರ, ಚಟ ಬಿಡಿಸುವುದು ಅಷ್ಟು ಸುಲಭದ ಮಾತು ಅಲ್ಲ. ಅದನ್ನು ನಾವು ಬಾಯಿಯಿಂದ ಹೇಳಿದರೆ ಸಾಕೋಗಲ್ಲ. ಅದಕ್ಕೆ ಬೇರೆ ಉಪಾಯ ಮಾಡಬೇಕು.
ಏನು ಉಪಾಯ ಮಾಡುತ್ತೀರಾ? ಪೋರ್ಸ್ಗೆ ಒಪ್ಪಿಸಿ ಬಿಡಿ, ಅವನಿಗೆ ಸ್ವಲ್ಪ ಲಾಟ್ರಿ ರುಚಿ ತಿಳಿಲಿ.
ಆ ಉಪಾಯವನ್ನು ಕಾಕರ ಮಾಡಬೇಕು. ಗುಟ್ಕಾದಿಂದ ಮಟ್ಕಾದಿಂದ ಮನೆ ಹಾಳಾಗುತ್ತದೆ ಎಂದು ಸಾಕಷ್ಟು ಪೇಪರ್ನಲ್ಲಿ ಬರುವುದು, ಟಿವಿಯಲ್ಲಿ ಬರುವುದು ನೋಡಿರುವೆ. ಒಬ್ಬ ಕವಿಗಳು ಗುಟ್ಕಾದ ಕುರಿತು ಹೀಗೆ ಹೇಳುತ್ತಾರೆ: ಮೋಜಿಗೆ ನೀನು ತಿನ್ನುವೆ ಗುಟುಕ, ಜೂಜಿಗೆ ನೀನು ಆಡುವೆ ಮಟಕ, ಗೋಜಿಗೆ ಹೋಗದೆ ಸಾಗಿಸು ಜಟಕ, ಬಾಜಿಗೆ ಬಿದ್ದರೆ ಆಗುವೆ ಗೊಟಕ, ಬಾಜಿಗೆ ಬಿದ್ದರೆ ಆಗುವೆ ಗೊಟಕ. ಇದು 100ಕ್ಕೆ 100ರಷ್ಟು ಸತ್ಯವಾದ ಮಾತು ಕಾಕರ. ಈ ರೀತಿ ಆಗಬಾರದೆಂದರೆ ಅವನಿಗೆ ಸರಿದಾರಿಗೆ ತರಲೇಬೇಕು.
ಪ್ರಯತ್ನಿಸುತ್ತೇನಪ್ಪ.
ನಾ ಇನ್ನು ಹೋಗಿ ಬರುತ್ತೇನೆ ಕಾಕರ.
ಆಯ್ತಪ್ಪ, ಹೋಗಿ ಬಾ. ನಾನು ಅತಿ ಮುದ್ದು ಮಾಡಿ ಬೆಳೆಸಿದ್ದು ತಪ್ಪಾದಂತೆ ಕಾಣುತ್ತೆ. ಸಲಿಗೆ ಜಾಸ್ತಿ ಆಗಿದೆ. ಈಗ ನರಿಯ ಜಾಣ್ಮೆಯನ್ನೇ ಉಪಯೋಗಿಸಬೇಕು.
ಅವ ನಿಮ್ಮ ಸಲ್ಗೆಂದ ಈಗಾಗಿದ್ದಾನೆ, ಇನ್ನು ಕಾಲ ಮಿಂಚಿಲ್ಲ, ಈಗಲಾದ್ರೂ ಹೇಳಿ.
ಬೇಡ, ಅವನಿಗೆ ಶಾಂತಿ ಸಮಾನದಿಂದ ಹೇಳಬೇಕು, ಹೇಳಿಸೋಣ.
ಹೌದಪ್ಪ, ಬಡಿಸಿಕೊಳ್ಳಲು ಅವನೇನು ಚಿಕ್ಕವನೂ ಅಲ್ಲ, ಎಲ್ಲ ಬುದ್ಧಿ ಇದೆ, ದೊಡ್ಡ ದೊಡ್ಡ ಮಾತನ್ನು ಹೇಳ್ತಾನೆ. ಅವನಿಗೆ ತಿಳಿಯದರೂ ತಿಳಿದುಕೊಳ್ಳಬಹುದು.
ಹೌದಾ? ಬದನೆಕಾಯಿ ತಿನ್ನಬಾರದೆಂದು ಹೇಳಿ ಬದನೆಕಾಯಿ ತಾನೇ ತಿನ್ನುವಂತನಾಗಿದ್ದಾನೆ. ಕೋತಿ ತಾನು ಕೆಡುವುದಲ್ಲದೆ ಒನವನೆಲ್ಲ ಕೆಡಿಸಿತ್ತಂತೆ. ಹಾಗೆಯೇ ನಮ್ಮ ತಲೆ ಕೂಡ ಕೆಡಿಸುತ್ತಿದ್ದಾನೆ. ಇವನಿಂದ ನಮಗೆ ಸರಿಯಾಗಿ ನಿದ್ರೆ ಕೂಡ ಹತ್ತುತ್ತಿಲ್ಲ.
ಪ್ರವೀಣ ಹೊರಗೋಗಿ ಬಹಳ ಹೊತ್ತಾಯ್ತು, ಇನ್ನಾದ್ರೂ ಬಂತಿಲ್ಲ. ಮಧ್ಯಾಹ್ನ ಆಗಿ ಹೋಯ್ತು,
ಊಟ ಸಮಯ ಮೀರಿ ಹೊತ್ತು, ಬನ್ನಿ ಊಟ ಮಾಡೋಣ.
ಓ ಬಾ ಲಕ್ಷ್ಮಿ, ಊಟ ಚೆನ್ನಾಗಿತ್ತು. ಲಕ್ಷ್ಮಿ ನಡೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರೋಣ ಬಾ.
ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವರು ನನ್ನ ಮಗನ ಹಿಡಿದು ತಂದು ಬುದ್ಧಿ ಹೇಳ್ತಾರೆ ಅಲ್ವೇನ್ರಿ?
ಇಲ್ಲ ಇಲ್ಲ, ನಾನು ಬೇರೆ ಉಪಾಯ ಮಾಡಿರುವೆ, ನೀನು ತಿಳಿದಂತೆ ಆಗೋದಿಲ್ಲ, ಹೋಗಿ ಬರೋಣ ಬಾ.
ಹಾಗಾದ್ರೆ ನಡಿಯರಿ, ಏನು ಉಪಾಯ ಮಾಡುವೆ ನೋಡುವೆ. ಅಪ್ಪ, ನಾನು ಬರುತ್ತೇನೆ.
ಬೇಡ ಕೃತಿಕಾ, ಈಗ ನಿಮ್ಮಣ್ಣ ಊಟಕ್ಕೆ ಬಂದರೆ ಬಡಿಸಲು ಬೇಕಲ್ಲ, ಮನೆಯಲ್ಲೇ ಇರು.
ಆಯ್ತಪ್ಪ.
ಈಗ ಪೊಲೀಸ್ ಸ್ಟೇಷನ್ಗೆ ಸಿದ್ದನಗೌಡ ಹೋಗುವಂಥ ಸಂದರ್ಭ.
ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ರೀ.
ನಮಸ್ಕಾರ, ಬನ್ನಿ. ಏನು ನಿಮ್ಮ ಸಮಸ್ಯೆ?
ಒಂದು ಸಣ್ಣ ಸಮಸ್ಯೆ ಇದೆ ಸಾಹೇಬ್ರೆ, ಅದನ್ನು ನಿಮ್ಮ ಮುಂದೆ ಹೇಗೆ ಹೇಳಬೇಕೆಂದು ತಿಳಿಯುತ್ತಿಲ್ರಿ.
ಹೇಳ್ರಿ, ಪರವಾಗಿಲ್ಲ.
ಇವರು
ಇವರು ಲಕ್ಷ್ಮಿ ಅಂತ ನನ್ನ ಧರ್ಮ ಪತ್ನಿ ರೀ.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ರೀ. ಏನು ಹೇಳಿ ಅಂತ ಹೇಳಕತ್ತೀರಿ ನಿಮ್ಮ ಯಜಮಾನರಿಗೆ?
ಅದೇ ರೀ, ನನ್ನ ಮಗನ ವಿಚಾರ ಹೇಳಂತ ಹೇಳಕತ್ತೀನ್ರಿ.
ಸಿದ್ದನಗೌಡ, ಏನ್ರಿ ಅದು ನಿಮ್ಮ ಮಗನ ವಿಚಾರ?
ಸಾಹೇಬ್ರೆ, ಸ್ವತಃ ನನ್ನ ಮಗ ದಾರಿ ತಪ್ಪುತ್ತಿದ್ದಾನೆ. ಅವನನ್ನು ತಂದು ಹಿಡಿದು ನಿಮ್ಮ ಶೈಲಿಯಲ್ಲಿ ಗದರಿಸಿ ಬೆದರಿಸಿ ಎಳೆದರೆ ಸಾಕು, ತಿಳಿದುಕೊಳ್ಳುತ್ತಾನೆ.
ನನ್ನ ಮಗ ಭಾಳ ಆಸಕ್ತಿಗೆ ಬಂದಾನ್ರಿ, ಅವನಿಗೆ ನಿಮ್ಮ ಲಾಟ್ರಿ ರುಚಿ ತೋರಿಸಿ ಬುದ್ಧಿ ಕಲಿಸಿರಿ ಸಾಹೇಬ್ರೆ.
ಆಯ್ತು ಆಯ್ತು, ನಿಮ್ಮ ಮಗ ಯಾವ ರೀತಿ ದಾರಿ ತಪ್ಪುತ್ತಿದ್ದಾನೆ ಹೇಳಿ ಸಿದ್ದನಗೌಡ್ರೆ.
ಸಾಹೇಬ್ರೆ, ಒಬ್ಬನೇ ಮಗನೆಂದು ಅವನಿಗೆ ಬೇಕಾದಾಗೆಲ್ಲ ಹಣ ಕೊಟ್ಟು ರುಚಿ ಹಚ್ಚಿಬಿಟ್ಟೆ. ನನ್ನ ಜೇಬಿನಿಂದ ಕದಿಯಲು ಶುರು ಮಾಡಿದ್ದಾಗಲೂ ಸುಮ್ಮನಾಗಿದ್ದ ದೊಡ್ಡ ತಪ್ಪಾಗಿದೆ. ಅದು ಈಗ ಬೆಳೆದು ಜೂಜು ಮಟ್ಕ ಆಡುವುದರೊಂದಿಗೆ ಸುಳ್ಳು ಹೇಳುವ ಕಪಾಟಿನಲ್ಲಿರುವ ದುಡ್ಡನ್ನು ಕದಿಯುವ ಹಂತಕ್ಕೆ ಬಂದಿದೆ. ಅದನ್ನು ನಾಜೂಕಾಗಿ ಬಿಡಿಸಬೇಕು ನೋಡ್ರಿ ಸಾಹೇಬ್ರೆ.
ನಿಮಗೆ ಹೇಗೆ ತಿಳಿತ ಹಾಗೇ ಮಾಡಿ ಸಾಹೇಬ್ರೆ, ಒಟ್ಟಾರೆ ಒಳ್ಳೆನಾದ್ರೂ ಸಾಕು.
ಆಯ್ತಮ್ಮ, ಸ್ವಲ್ಪ ಲಾಠಿ ಏಟಿನ ರುಚಿ ತೋರಿಸಬೇಕಾಗುತ್ತದೆ, ತೋರಿಸೋಣ.
ಹಾಗೇ ಮಾಡ್ರಿ ಸಾಹೇಬ್ರೆ.
ಆಯ್ತು, ನಿಮ್ಮ ಮಗನ ಮೇಲೆ ದೂರು ಕೊಡ್ತಿರುವ ಮೊದಲನೇ ವ್ಯಕ್ತಿಗಳು ನೀವೇ ಅಂತ ಕಾಣುತ್ತೆ. ಸರಿ ಆಯ್ತು, ಈಗ ಎಲ್ಲಿದ್ದಾನೆ ಹೇಳಿ ಸಿದ್ದನಗೌಡ್ರೆ?
ಅವನು ಮಟ್ಕ ಜೂಜು ಆಡುತ್ತಿರುತ್ತಾನೆ.
ಹೌದಾ, ನಮ್ಮ ಕಡೆ ಸಿಕ್ಕರೆ ಲಾಠಿ ಏಟಿನ ರುಚಿ ತೋರಿಸದೆ ಕಳ್ಳರು ಸರಿ ದಾರಿಗೆ ಬರುವುದಿಲ್ಲ.
ಆದರೂ ನಿಮ್ಮಲ್ಲಿ ಒಂದು ವಿನಂತಿ ಐತ್ರಿ ಸಾಹೇಬ್ರೆ, ಅದೇನೆಂದರೆ ಅವನಿಗೆ ಒಡೆಯದೆ ಗಾಂಧೀಜಿ ಅವರ ತತ್ವವನ್ನು ಪಾಲಿಸಿ ಹೇಳಿದರೆ ಸಾಕು, ತಿಳಿದುಕೊಳ್ಳುತ್ತಾನೆ.
ಆಯ್ತು, ಗಾಂಧೀಜಿಯವರ ತತ್ವ ಆದರ್ಶಗಳಂತೆ ಅವನಿಗೆ ಶಾಂತಿಯಿಂದ ತಿಳಿಯಳುತ್ತೇನೆ. ಇಲ್ಲವಾದರೆ ನನ್ನ ಲಾಠಿಯೇಟಿನ ರುಚಿ ತೋರಿಸದೇ ಇರಲಾರೆ. ಈಗ ಎಲ್ಲಿದ್ದಾನೆ? ಅವನು ಇರುವ ಜಾಗ ಹೇಳಿ ಸಾಕು, ಮುಂದಿನದನ್ನು ನಾನು ನೋಡಿಕೊಳ್ಳುವೆ.
ಬೇಗ ಹೇಳ್ರಿ, ನನ್ನ ಮಗನನ್ನು ಹಿಡಿದು ತಂದು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರೆ ಬುದ್ಧಿ ಬರ್ತದೆ.
ಇಲ್ಲ ಇಲ್ಲ, ಅವರು ಹೇಳುತ್ತಿದ್ದಾರಲ್ಲ ಶಾಂತಿಯಿಂದ ವಿಚಾರಿಸುತ್ತೇನೆಂದು.
ಆಯ್ತು, ಏನಾದ್ರೂ ಮಾಡಿಕೊಳ್ಳಿ.
ಸಾಹೇಬ್ರೆ, ಅವನು ಈಗ ಪಾಳೆಗುಡಿಯಲ್ಲಿ ಇರುತ್ತಾನೆ, ಅಲ್ಲಿಗೆ ಹೋಗಿ.
ಆಯ್ತು, ನೀವಿನ್ನು ಹೋಗಿ ಬನ್ನಿ.
ಆಯ್ತು ಸಾಹೇಬ್ರೆ, ನಾವಿನ್ನು ಹೋಗುತ್ತೇವೆ.
PSI Vijaykumar ಅವರು ಪ್ರವೀಣನನ್ನು ಹಿಡಿದು ಪೊಲೀಸ್ ಸ್ಟೇಷನ್ಗೆ ತರುವಂತಹ ಸನ್ನಿವೇಶ.
ಏ ಬಾರೋ ಬಾರೋ, ನೀನೇನಾ ಪ್ರವೀಣ್?
ಹೌದು ಸಾಹೇಬ್ರೆ, ನಾನೇ ಪ್ರವೀಣ್.
ನಿನ್ನ ತಂದೆ ತಾಯಿ ಏನು ಕೆಲಸ ಮಾಡುತ್ತಾರೆ?
ಒಕ್ಕಲುತನ.
ನೀನು?
ನಾನು ಶಾಲೆ ಕಲಿತಿರುವೆ.
ಅದನ್ನು ಬಿಟ್ಟು ಜೂಜು ಮೋಜು ಮತ್ತು ಮಸ್ತಿ ಕಳ್ಳತನ ನಿನಗೆ ಬೇಕಾ? ಇಷ್ಟು ಹಣ ಎಲ್ಲಿಂದ ಕೊಳ್ಳೆ ಮಾಡಿರುವೆ? ಸುಳ್ಳು ಹೇಳಿದರೆ ನನ್ನ ಲಾಠಿ ಮಾತನಾಡುತ್ತೆ, ನಿಜ ಹೇಳು.
ಇಲ್ಲ ಸಾಹೇಬ್ರೆ, ನಾನು ನನ್ನ ಮನೆಯ ಹಣವನ್ನು ಕದ್ದು ತಂದಿರುವೆ.
ನಿನಗೆ ಹಣ ಕೊಡುತ್ತಿರುವುದು ಮಜಾ ಮಾಡಲು ಅಲ್ಲ. ಸರಿಯಾಗಿ ಓದಿ ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಲಿ ಎಂಬ ಭರವಸೆಯಿಂದ ಜೂಜಾಡಲು ಅಲ್ಲ.
ನೀವು ಹೇಳಿ ಸರಿ ಸಾಹೇಬ್ರೆ, ಆದರೆ
ಆದರೆ ಏನು?
ಹಣ ಕಡಿಮೆ ಬಿದ್ದಾಗ ಒಂದು ಮನಸ್ಸು ಕಪಟಿನ ಕೀಲಿ ಮುರಿದು ಹಣ ತೆಗೆದುಕೊಂಡು ಹೇಳಿದರು, ಇನ್ನೊಂದು ಮನಸ್ಸು ಬೇಡ ಎಂದು ಹೇಳಿದರು. ಮೊದಲಿನ ಮನಸ್ಸು ಅಲ್ಲಿರೋ ದುಡ್ಡು ಎಲ್ಲವೂ ನಿನಗೆ ತೆಗೆದುಕೊಳ್ಳುವ ಹಕ್ಕಿದೆ ಎಂದು ಹೇಳುತ್ತಿದೆ. ಅದರ ಪರಿಣಾಮ ಚಟವಾಗಿ ಬಿಟ್ಟಿದೆ ಸಾಹೇಬ್ರೆ.
ಹೌದಾ? ಆ ಚಟವನ್ನು ಬಿಡಿಸುವ ಔಷಧಿ ನನ್ನ ಹತ್ರ ಇದೆ. ಅದಕ್ಕಾಗಿ ಮೊದಲು ಶಾಂತಿಯಿಂದ ಸಮಾಧಾನದಿಂದ ತಿಳಿಯೇಳುತ್ತೇನೆ. ಗಾಂಧೀಜಿಯವರು ಶಾಂತಿಯಿಂದ ಹೇಳಿದ್ದರಿಂದ ಬ್ರಿಟಿಷರು ದೇಶವನ್ನೇ ಬಿಟ್ಟು ಹೋಗಲಿಲ್ಲವೇ? ಅದೇ ತರಹ ನೀನು ನಿನ್ನ ಚಟವನ್ನು ಬಿಟ್ಟು ಮನೆಗೆ ಹೋಗಬೇಕು.
ಪ್ರಯತ್ನಿಸುತ್ತೇನೆ ಸಾಹೇಬ್ರೆ.
ಪ್ರಯತ್ನಿಸುತ್ತೇನಲ್ಲ, ಬಿಡಲೇಬೇಕು. ಇನ್ನು ಮೇಲಿಂದ ಜೂಜು ಆಡುವುದು ಮಟಕ ಆಡುವುದು ಕಂಡರೆ ಲಾಠಿ ಏಟಿನ ರುಚಿಯೊಂದಿಗೆ ಕೊನೆಯವರೆಗೂ ಜೈಲಿನಲ್ಲಿಯೇ ಕುಳಿಯುವ ಹಾಗೆ ಮಾಡುತ್ತೇನೆ. ಉಪವಾಸ ಕೆಡವುತ್ತೇನೆ. ನಿನ್ನ ತಂದೆ ತಾಯಿ ಮುಖವನ್ನು ನೋಡದ ಹಾಗೆ ಮಾಡುತ್ತೇನೆ. ಸಿಕ್ಕಾಪಟ್ಟೆ ಹಿಂಸೆ ಕೊಡುತ್ತೇನೆ, ತಿಳಿಯಿತೆ?
ಅಯ್ಯಯ್ಯೋ ಬೇಡ ಸಾಹೇಬ್ರೆ, ಅಂಥ ದೊಡ್ಡ ಶಿಕ್ಷೆ ಬೇಡ ನನಗೆ. ಗಾಂಧೀಜಿಯವರ ಆದರ್ಶಗಳನ್ನು ಬಲ್ಲವನಾಗಿದ್ದೇನೆ. ಸತ್ಯ ಮಾತನಾಡುವುದು, ತಮ್ಮ ಕಾಲ ಮೇಲೆ ತಾವು ನಿಂತುಕೊಳ್ಳುವುದು ಎಲ್ಲವನ್ನು ತಿಳಿದಿರುವೆ ಸಾಹೇಬ್ರೆ. ಹಾಳಾದ ಚಟ ಕೇಳುತ್ತಿಲ್ಲ ರೀ.
ಎಲ್ಲವನ್ನು ಗೊತ್ತಿದ್ದುಕೊಂಡು ತಿಳಿದು ತಿಳಿದು ತಪ್ಪು ಮಾಡುವುದು ಮಹಾ ಮೋಸ ಅಲ್ಲವೇ? ಬೇಲಿಯದ್ದು ಹೊಲ ಮೇದಂತೆ ಅಲ್ಲವೇ? ನಿನ್ನನ್ನು ಉಪವಾಸ ಕೆಡವಿದರೆ ಗೊತ್ತಾಗುತ್ತೆ. ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿದೆ ನಿನಗೆ.
ಇಲ್ಲ ಸಾಹೇಬ್ರೆ, ನೀವು ಹೇಳ್ದಂಗೆ ಕೇಳುತ್ತೇನೆ.
ಕೇಳಲೇಬೇಕು. ಕೇಳದಿದ್ದರೆ ಕೇಳುವ ಹಾಗೆ ಮಾಡಲು ನನ್ನ ಹತ್ರ ನಾನಾ ರೀತಿಯ ಸಲಕರಣೆಗಳಿವೆ. ಅವುಗಳನ್ನು ಪ್ರಯೋಗ ಮಾಡಲೇನು?
ಬೇಡ ಸಾಹೇಬ್ರೆ, ನನಗೀಗ ಅರಿವಾಗಿದೆ, ಬುದ್ಧಿ ಬಂದಿದೆ. ಗಟ್ಟಿ ಧೈರ್ಯ ಮಾಡಿ ಚಟವನ್ನೆಲ್ಲ ಬಿಡುತ್ತೇನೆ. ನಿಮ್ಮ ಶಾಂತಿ ಮಂತ್ರ ನನ್ನ ಮೇಲೆ ಪರಿಣಾಮ ಬೀರಿದೆ. ನಿಮ್ಮ ಮುಂದೆ ಪ್ರತಿಜ್ಞೆ ಮಾಡುವೆ.
ಏನಂತ ಪ್ರತಿಜ್ಞೆ ಮಾಡುವೆ?
ಯಾವುದೇ ಚಟ ಮಾಡುವುದಿಲ್ಲ. ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅವರಿಗೆ ಆದರ್ಶದಾತನಾಗಿರುತ್ತೇನೆ. ನನ್ನ ತಂದೆ ತಾಯಿಗೆ ಹೇಳಬೇಡಿ, ಮರ್ಯಾದೆ ಹೋಗುತ್ತೆ.
ಇಲ್ಲಿಯವರೆಗೆ ಇರಲಾರ ಮರ್ಯಾದೆ ಈಗ ಇಲ್ಲಿಂದ ಬಂತು?
ನೀವು ಹೇಳಿ ಬುದ್ಧಿ ಮಾತಿನಿಂದ ಸಾಹೇಬ್ರೆ.
ಇವತ್ತೇ ಕೊನೆ ಆಗಬೇಕು. ನೀನು ಮಾಡಿದ ಪ್ರತಿಜ್ಞೆನ ಬಿಡುತ್ತಿರುವೆ. ಹೋಗು, ಆದ್ರೆ ಮತ್ತೆ ಬರಬೇಡ.
ಪ್ರವೀಣ ಅಲ್ಲಿಂದ ಹೊರಟು ಹೋಗಿ ಚೆನ್ನಾಗಿ ಓದಿ ಅದೇ ಊರಿಗೆ PSI ಆಗಿ ಬರುತ್ತಾನೆ. ವಿಜಯಕುಮಾರ್ ಅವರನ್ನು ಹುಡುಕಿ ಅವರ ಆಶೀರ್ವಾದ ಪಡೆಯಲು ಹೋಗುತ್ತಾನೆ. ಈಗ PSI Vijayakumar ಅವರ ಮನೆ.
ಯಾರಪ್ಪ ನೀನು?
ನಾನು ಪ್ರವೀಣ್. ನೀವು ನನಗೆ ಬುದ್ಧಿ ಹೇಳದೆ ಹೋಗಿದ್ದರೆ, ಶಾಂತಿ ಮಂತ್ರ ಉಪದೇಶ ಮಾಡದೆ ಹೋಗಿದ್ದರೆ ಜೈಲಿನಲ್ಲೇ ಕೊಳೆಯುತ್ತಿರುತ್ತಿದ್ದೆ. ಆದರೆ ಈಗ ಕಳ್ಳರನ್ನು ಹಿಡಿದು ಜೈಲಿಗೆ ತಳ್ಳುವ ಅಧಿಕಾರಿಯಾಗಿರುವ. ಆಶೀರ್ವಾದ ಮಾಡಿ.
ನೋಡು ಪ್ರವೀಣ, ಇದಕ್ಕೆಲ್ಲ ಕಾರಣ ನಾನು ಅಲ್ಲ, ನಿನ್ನ ತಂದೆ. ನಿನ್ನ ತಂದೆ ಬರೀ ತಂದೆ ಅಲ್ಲ, ಚಾಣಾಕ್ಷ ತಂದೆ. ಅವರ ಕೊಟ್ಟ ಉಪಾಯದಿಂದಲೇ ನಾನು ಇಷ್ಟೆಲ್ಲ ಮಾಡಿದ್ದು. ಅವರ ಆಶೀರ್ವಾದ ಮೊದಲು ತೆಗೆದುಕೋ ಹೋಗು.
ಸಾಹೇಬ್ರೆ, ಪ್ರವೀಣ ನನ್ನ ಮಗನೆಂದು ಹೇಳಲಿಕ್ಕೆ ನನಗೆ ಸಂತೋಷ ಎನಿಸುತ್ತದೆ.
ಅಪ್ಪ ಅಮ್ಮ ಆಶೀರ್ವಾದ ಮಾಡಿ.
100 ವರ್ಷ ಚೆನ್ನಾಗಿ ಬಾಳು ಮಗನೇ. ಬನ್ನಿ ಎಲ್ಲರೂ ಸಿಹಿ ತಿನ್ನೋಣ.
ಇದುವರೆಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಾಳ್ಕೆ, ತಾಲೂಕು ಸುರ್ಪೂರ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಚಾಣಾಕ್ಷ ತಂದೆ ಎಂಬ ನಾಟಕ ಕೇಳಿದಿರಿ. ನಾಟಕ ಬರೆದು ಸಂಯೋಜಿಸಿದವರು ಶ್ರೀ ವಿದ್ಯಾಕುಮಾರ್ ಮ ಬಡಿಗೇರ್ ಶಿಕ್ಷಕರು, ಹೆಬ್ಬಾಳ್ಕೆ. ಭಾಗವಹಿಸಿದ ವಿದ್ಯಾರ್ಥಿಗಳ ಹೆಸರು ಶಿವಣ್ಣ ತಂದೆ ವೀರೇಶ್ 5ನೇ ತರಗತಿ, ರುಕ್ಸಾನಾ ಚಂದಾಸಾಬ್ 4ನೇ ತರಗತಿ, ಪ್ರೀತಿ ತಂದೆ ವಿಠೋಬ 5ನೇ ತರಗತಿ, ಸುನೀತಾ ತಂದೆ ಸಂಗನಬಸಪ್ಪ 5ನೇ ತರಗತಿ, ಲಕ್ಷ್ಮೀ ತಂದೆ ದೇವಾನಂದ್ 5ನೇ ತರಗತಿ, ಕೃತಿಕಾ ತಂದೆ ದೇವೇಗೌಡ 5ನೇ ತರಗತಿ, ಮಂಜುನಾಥ ತಂದೆ ಮಾನಪ್ಪ 5ನೇ ತರಗತಿ, ಶಿವಪುತ್ರಯ್ಯ ತಂದೆ ಚೆನ್ನಯ್ಯ ಸ್ವಾಮಿ 4ನೇ ತರಗತಿ. ಇದಕ್ಕೆ ಸಹಾಯ ಮತ್ತು ಸಹಕಾರ ನೀಡಿದವರು ಶ್ರೀ ರಾಘವೇಂದ್ರ ಎಸ್ ಭಕ್ರಿ ಸಾಹಿತಿಗಳು ಸುರ್ಪೂರ್, ಶ್ರೀಮತಿ ನಿಖಿತಾ ವಿದ್ಯಾಕುಮಾರ್ ವಜ್ಜಲ್, ಶ್ರೀಮತಿ ಶ್ರೀದೇವಿ ಡಿ ಅತಿಥಿ ಶಿಕ್ಷಕರು ಹೆಬ್ಬಾಳ್ಕೆ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಾಳ್ಕೆ ತಾಲೂಕು ಸುರ್ಪೂರ್ನ ಪ್ರಭಾವಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ತಿಪ್ಪರೆಡ್ಡಿ ಹಾಗೂ ಮಕ್ಕಳ ಪಾಲಕರ ಸಹಕಾರದಿಂದ ಈ ಒಂದು ನಾಟಕ ಸುಂದರವಾಗಿ ಮೂಡಿಬರಲು ಸಾಧ್ಯವಾಯಿತು.
ಬಾಲಲೋಕ ಕಾರ್ಯಕ್ರಮ ಪ್ರಸಾರವಾಯಿತು.